ಬೆಳೆ ಹಾನಿಯಾದ ಪ್ರದೇಶಗಳಿಗೆ ಬಿವೈ ವಿಜಯೇಂದ್ರ, ಛಲವಾದಿ ನಾರಾಯಣ ಸ್ವಾಮಿ ಭೇಟಿ. ಇನ್ನು ಬೀದರ್ ತಾಲೂಕಿನ ಕಾಶಂಪುರ ಗ್ರಾಮದಲ್ಲಿ ರೈತರ ಹೊಲಗಳಿಗೆ ಭೇಟಿ ಬೆಳೆ ಹಾನಿಯನ್ನ ವೀಕ್ಷಣೆ ಮಾಡಿದ್ದಾರೆ. ಇನ್ನು ನಿರಂತರ ಮಳೆಯಿಂದಾಗಿ ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿಯಾದಂತಹ ಪ್ರದೇಶಗಳಿಗೆ ಬಿವೈ ವಿಜಯೇಂದ್ರ ಅಂಡ್ ಟೀಮ್ ಭೇಟಿಯನ್ನ ನೀಡಿದ್ದಾರೆ. ಇನ್ನು ಕಟಾವಿಗೆ ಬಂದಿದ್ದಂತಹ ಉದ್ದು, ಸೋಯಾಬೀನ್, ಹೆಸರು ಬೆಳೆ ತನ್ನ ಹಾನಿಯಾದಂತಹ ಜಮೀನುಗಳಿಗೆ ಭೇಟಿ ನೀಡಿದ್ದಾರೆ ವಿಜೇಂದ್ರ ಅವರು. ಇನ್ನು ರೈತರ ಸಮಸ್ಯೆಯನ್ನು ಆಲಿಸಿದ್ದಾರೆ ಬಿಜೆಪಿ ನಾಯಕರು. ಇದೇ ವೇಳೆ ಕೃಷಿ ಇಲಾಖೆ ಅಧಿಕಾರಿಯಿಂದ ಕೂಡ ಸಂಪೂರ್ಣ ಮಾಹಿತಿ ಪಡೆದುಕೊಂಡಿದ್ದಾರೆ ಬಿಜೆಪಿ ಟೀಮ್.
ಕೃಷ್ಣಣ್ಣ, ಕ್ಯಾಮ್ರಾ ಹಿಂಗೆ ತೋರಣ, ಇಲ್ಲ ಒಯ್ದವ್ರ ಬಾಯಿಗೆ ಹಚ್ಚಿರಿ. ನೀವೇ ಮುಂದೆ ಎಲ್ಲ ಜೂಮ್ ಅದೇ ಎಲ್ಲದಣ್ಣ. ಮತ್ತು ನೀವು ನಾನು ನೋಡಿ ಪೂರ ವಿಶ್ವನವ್ರು ಹಿಂಗೆ ನಿಂತಿದ್ದೆ.
आसिफ, कैमरा बाई में लगा हुआ रहा, पीछे लो जरा।
ಆಸಿಫಣ್ಣ, ಹಿಂಗೆ ತೋರ್
वही बोल रहा हूँ मैं भी।
ಇಲ್ಲ ಅಣ್ಣ, ಬರಲ್ಲ ನಮ್ಮಲ್ಲಿ, ಅದಕ್ಕೆ ಅಂತೀನಿ.
ಲೋಕೇಶ್ ಹಿಂದ್ ಅರೆ.
ಬರ್ರಿ ಮೇಡಮ್, ಸಿಸ್ಟರ್.
ಅಣ್ಣ, ತಳ್ಳಿ ಬಿಡ್ತಾ ಇದ್ದೀರ ಅಣ್ಣ.
ಪ್ರಾರಂಭ ಆಗಿದ್ದು ಒಂದು ದಿನ ಒನ್ ಆರ್ ಟೂ ಡೇಸ್ ಬಿಟ್ಟಿದೆ, ಬಿಟ್ರೆ ಕಂಟಿನ್ಯೂಸ್ ಮಳೆ ಇದೆ ಸರ್.
ಸರ್ವೆ ಜಾಸ್ತಿ ಮಾಡಿ ಅಂದ್ರೆ ಅರವತ್ತು ಜಾಸ್ತಿ ಆಗಿದೆ. ಅದು ಅರವತ್ತು ಹೇಳ್ತಾ ಇದ್ರಿ, ಎಪ್ಪತ್ತರಿಂದ ಜಾಸ್ತಿ ಹೋಗಿದೆ.
ಹೌದು ಸರ್.
ಹಾಗಾಗಿ ಸರ್ವೆ ಸರಿಯಾಗಿ ಮಾಡಕ್ಕೆ.
ಇಲ್ಲ ಸರ್, ಮಾಡಿದೀವಿ ಸರ್. ಈ ಒಂದು ಊರಾಗಿದೆ ಸರ್.
ಅಣ್ಣ, ಕೈ.
ಈ ತರ ಆಗ್ತಿದೆ ಸರ್, ಎಲ್ಲ ಕ್ರಾಪೇ ಹಾಳಾಗಿದೆ ಸರ್. ಇಲ್ಲೆಲ್ಲ.
ಸ್ವಲ್ಪ ಚೂರು ಮ್ಯಾಲ್ ಮಾಡಿ, ಮ್ಯಾಲ್ ಮಾಡಿ.
ಸೋಯಾಬೀನ್ ಸರ್,
ಅಣ್ಣ, ಸ್ವಲ್ಪ ಡೌನ್ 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 ಡೌನ್.
ಉದ್ದು ಹೋಯ್ತು, ಸೋಯಾಬೀನ್, ತೊಗರಿ ಎಲ್ಲ ಹೋಯ್ತು.
ಸರ್, ಅಲ್ಲಿ ಎಪ್ಪತ್ತೊಂದು ಸಾವಿರ ಜನ ಈಗ ಆಲ್ರೆಡಿ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ ಸರ್. ಅವರು ಈಗ ಆಲ್ರೆಡಿ ಎಪ್ಪತ್ತೊಂದು ಸಾವಿರ ಜನ, ನಮ್ಮಲ್ಲಿ ಎರಡು ಲಕ್ಷ ನಾಲ್ಕು ಸಾವಿರ ನೋಂದಣಿ ಮಾಡ್ಕೊಂಡಿದ್ದಾರೆ.
ನಾ ಆಚೆ ಕರ್ಕೊಂಡು ಹೋಯ್ತವ್ರೆ.
ಎಪ್ಪತ್ತೊಂದು ಸಾವಿರ ಕಂಪ್ಲೇಂಟ್ ಆಗಿದೆ ಸರ್. ನಾವು ಮ್ಯಾನ್ಯುಯಲಿನೂ ತಗೋತಿದೀವಿ ಸರ್, ಯಾಕಂದ್ರೆ ಟೋಲ್ ಫ್ರೀ ನಂಬರ್ ಕೆಲವು ವರ್ಕ್ ಆಗಲ್ಲ, ಕಂಟಿನ್ಯೂಸ್ ಎಲ್ಲರೂ ಮಾಡಿದ್ರೆ.
ಬಿಜಿ ಬಿಜಿ ಇರುತ್ತೆ ನಮ್ಮ.
ಹಾ ಸರ್, ಅದಕ್ಕೆ ಸರ್ ಮ್ಯಾನ್ಯುಯಲಿನೂ ಕಲೆಕ್ಟ್ ಮಾಡಿದೀವಿ ಸರ್.
ಎರಡು ಲಕ್ಷ ರೈತರು ನೋಂದಣಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ. ನೋಂದಣಿ ಮಾಡ್ಕೊಳ್ಳದೆ ಇರ್ತಕ್ಕಂಥ ಎಷ್ಟು ಜನ ಇದ್ದಾರೆ ರೈತರು?
ಸರ್, ನಮ್ಮಲ್ಲಿ ಎರಡು ಲಕ್ಷ ತೊಂಬತ್ತಾರು ಸಾವಿರ ಜನ ಇದ್ದಾರೆ ಸರ್. ಅದ್ರಲ್ಲಿ, ಹಾ, ತೊಂಬತ್ತಾರು ಸಾವಿರ ಮಾತ್ರ.
ಅವರೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ?
ಮಾಡ್ತಿದ್ದೀವಿ ಸರ್.
ಬಿಜಿ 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 ಬರುತ್ತೆ.
ಈಗ ಇದಕ್ಕೆ ಏನ್ ಸರ್, ಏನ್ ಪರಿಹಾರ ಎಷ್ಟು?
ಸರ್, ಈಗ N D R F norm ಪ್ರಕಾರ ಎಂಟೂವರೆ ಸಾವಿರ ಪರ್ ಹೆಕ್ಟೇರ್ ಇದೆ ಸರ್, ಸೆಂಟ್ರಲ್ ಗೌರ್ಮೆಂಟ್. ಮತ್ತೆ ಇನ್ನು ಇನ್ಶೂರೆನ್ಸ್ ಅಲ್ಲೂ ಬರುತ್ತೆ ಸರ್. ಅದರಲ್ಲೂ ನೈಂಟಿ ಪರ್ಸೆಂಟ್ ಲಾಸ್ ಅಂತಾನೆ ಕೊಟ್ಟಿದ್ದೀವಿ. ಅವ್ರು ಸರ್ವೆ ಮುಗಿಸಿದ್ದಾರೆ ಸರ್ ಈಗ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್.
ಒಂದ್ ಎಕರೆಗೆ ಎನ್ ಡಿ ಆರ್ ಎಫ್ ನಾನೂರು ಪ್ರಕಾರ ಎಂಟೂವರೆ ಸಾವಿರ ಬರ್ತದೆ. ಇನ್ಶೂರೆನ್ಸ್ ಎಷ್ಟು ಬರುತ್ತೆ?
ಡಿಪೆಂಡ್ಸ್ ಆನ್ ಅವ್ರು ಎಷ್ಟು ಹಾಕ್ತಾರಲ್ಲ ಸರ್, ಮತ್ತೆ ಇನ್ಶೂರ್ಡ್ ಅಮೌಂಟ್ ಇರುತ್ತೆ.
ಆವರೇಜ್ ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ?
ಆವರೇಜ್ ಒಂದು ಥರ್ಟಿ ತೌಸಂಡ್ ಫಾರ್ಟಿ ತೌಸಂಡ್ ಬರುತ್ತೆ ಸರ್ ಅವ್ರು ಇನ್ಶೂರ್ಡ್.
ಅಣ್ಣ, ಸ್ವಲ್ಪ ಕ್ಯಾಮ್ರಾ ಹಿಂದೆ.
ಇವರು ರೈತರು ಒಂದ್ ಎಕರೆಗೆ ಎಷ್ಟು ಖರ್ಚು ಮಾಡಿರ್ತಾರೆ? ರೈತರು ಯಾರು ಇಲ್ವಾ ಇಲ್ಲಿ?
ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ತಾರೆ. ಟ್ವೆಂಟಿ ಟು ಟ್ವೆಂಟಿ ಫೈವ್ ತೌಸಂಡ್ ಖರ್ಚು ಮಾಡ್ತಾರೆ.
ಮುಂದೆ ಬರ್ರಿ.
ನಿಮ್ದು ಜಮೀನು?
ನಮ್ದ್ರಿ ಇದು ಎಕರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತದೆ.
ಎಕರೆಗೆ ಎಪ್ಪತ್ತು ಸಾವಿರ ಸರ್ ಅದು. ಎಕರೆಗೆ ಇಪ್ಪತ್ತೈದು.
ಸರಿ ಇದೆ, ಹಾ, ಹಾ.
ಸರ್, ಇನ್ನೊಂದು ಸರ್, ನೆಕ್ಸ್ಟ್ ಈಗ ರಬ್ಬಿ ಬೆಳಿಬೇಕಲ್ಲ ಸರ್, ಈಗ ಹೊಲ ಹದ ಇದ್ರೆ.